ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮತ್ತು ಫಾಲೋ ಮಾಡಿ, ಹೆಚ್ಚಿನ ವಿಡಿಯೋಗಾಗಿ ಕಾಯಿ.
ಗುರುವಿನ ಸ್ಥಾನ ಗುರುವಿಗೆ, ಶಿಷ್ಯನ ಸ್ಥಾನ ಶಿಷ್ಯನಿಗೆ. ಗುರು ಮಾಳಿಂಗರಾಯರ ಗುರುವಾದ ಬೀರಪ್ಪರು ಶಿಷ್ಯನ ಭೇಟಿಗೆ ಬಂದಿದ್ರು. ಅವರು ಈಗ ನಿನ್ನೆ ಭೇಟಿ ಆಯಿತು, ಗುರು ಶಿಷ್ಯರ ಭೇಟಿ ಆಯಿತು. ಇವಾಗ ಶಾಂತ ರೀತಿಯಿಂದ ಕುಳಿತುಕೊಂಡು ಭಕ್ತರಿಗೆ ದರ್ಶನ ಕೊಡ್ತಾ ಇದ್ದಾರೆ. ವಿಶೇಷತೆ ಶಿಷ್ಯನ ಭೇಟಿ ಆಗಲಿಕ್ಕೆ ಗುರು ಬರೋದು ಒಂದು ವಿಶೇಷತೆ. ಯಾಕಂದ್ರೆ ಆಗಿನ ಕಾಲದಲ್ಲಿ ಅದೇ ತರ ಇತ್ತು. ನಿಷ್ಕಲ್ಮಶವಾದ ಗುರುಗಳು ಇದ್ರು. ಇದಾರೆ ಕೆಲವೊಂದಿಷ್ಟು ಮಂದಿ.
ಎನ್ನ ಮನದಿ ನಿನ್ನದೇ ಜಪವು ಎನ್ನುತ್ತಾ ಶಿಷ್ಯ ಬಳಗ, ಭಕ್ತರ ಬಳಗ ನಿನ್ನೆ ಭೇಟಿ ನೋಡದೆ ತಪ್ಪಿಸಿಕೊಂಡಂಥ ಎಷ್ಟೋ ಜನರು ಮರುದಿನ ಬಂದು ತಮ್ಮ ಭಕ್ತಿ ಸೇವೆ ಮಾಡುತ್ತಿದ್ದಾರೆ. ಈ ಭಕ್ತಿಗೆ ಆ ಮಾಳಿಂಗರಾಯ ಮುತ್ಯ ಮತ್ತು ಬೀರದೇವರು ಮೆಚ್ಚಿ ವರವನ್ನು ಕೊಡುತ್ತಾನೆ ಅನ್ನುವ ಪ್ರತೀತಿ ಯಾವಾಗಲೂ ಇದೆ.